ಇವತ್ತು ಬ್ರಿಟನ್ ಆಂಗ್ಲಿಕನ್ ಚರ್ಚ್ನ ಪ್ರಭಾವಕ್ಕೆ ಒಳಪಟ್ಟಿದೆ. ರಾಜ ಹೆನ್ರಿ ತನ್ನ ಸ್ವಾರ್ಥದ ಈಡೇರಿಕೆಗಾಗಿ ಪವಿತ್ರ ಸಭೆಯನ್ನು ಒಡೆದು ಬಲವಂತವಾಗಿ ಅಲ್ಲಿನ ಕಥೋಲಿಕ ವಿಶ್ವಾಸಿಗಳನ್ನು ಈ ಸಭೆಯ ಸದಸ್ಯರಾಗುವಂತೆ ಮಾಡಿದ. ಆದರೆ ಶತಮಾನಗಳ ಹಿಂದೆ ಪರಿಸ್ಥಿತಿ ಈ ರೀತಿ ಇರಲಿಲ್ಲ. ಕಥೋಲಿಕ ವಿಶ್ವಾಸಕ್ಕಾಗಿ ಸೇವೆ ಸಲ್ಲಿಸಿದ ಹಲವಾರು ಮಹಾನ್ ಚೇತನಗಳು ಆ ನೆಲದಲ್ಲಿ ಜನಿಸಿದ್ದರು. ಅಂಥವರ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ಹಾರ್ವೆ ಆಗಿದ್ದಾರೆ. ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಇವರ ಜನ್ಮ ದಿನಾಂಕದ ಕುರಿತ ನಿಖರ ಮಾಹಿತಿ ಇಲ್ಲ. ಆಗಿದ್ದರೂ ಅವರು ಕ್ರಿಸ್ತ ಶಕ 521ರ ಹೊತ್ತಿಗೆ ಬ್ರಿಟನ್ನಲ್ಲಿ ಜನಿಸಿರಬಹುದು ಎಂದು ಅಭಿಪ್ರಾಯಪಡಲಾಗಿದೆ. ಇವರ ತಂದೆ ಹನ್ವಾನಿಯಸ್ ಬ್ರಿಟನ್ ದೊರೆಯ ಆಸ್ಥಾನದಲ್ಲಿ ಸೇವೆ ನೀಡುತ್ತಿದ್ದರು. ಅವರೊಬ್ಬ ಅದ್ಭುತ ಸಂಗೀತಗಾರರಾಗಿ ಬ್ರಿಟನ್ ಸಾಮ್ರಾಜ್ಯದ ತುಂಬೆಲ್ಲ ಹೆಸರಾಗಿದ್ದರು. ಹಲವಾರು ವರ್ಷಗಳ ಕಾಲ ಸೇವೆ ನೀಡಿದ ಬಳಿಕ ಅವರು ಒಂದಿಷ್ಟು ಸಮಯ ಬಿಡುವು ತೆಗೆದುಕೊಂಡು ತಮ್ಮ ಹುಟ್ಟಿದ ಊರಿನ ಕಡೆಗೆ ಯಾತ್ರೆ ಹೊರಟರು. ಈ ವೇಳೆ ಕಾಡಿನ ಮಾರ್ಗವಾಗಿ ಹೋಗುತ್ತಿದ್ದಾಗ ಅವರಿಗೆ ಮಧುರ ಧ್ವನಿಯಲ್ಲಿ ಹೆಣ್ಣು ಮಗಳೊಬ್ಬಳು ಹಾಡುವುದನ್ನು ಕೇಳಿಸಿಕೊಂಡರು. ಮೊದಲೇ ಸಂಗೀತಗಾರರಾಗಿದ್ದ ಅವರಿಗೆ ಆ ಧ್ವನಿ ಇನ್ನಷ್ಟು ಆಕರ್ಷಿಸಿತು. ಹೀಗಾಗಿ ಅವರು ಆ ಹುಡುಗಿಯನ್ನು ಹುಡುಕುತ್ತಾ ಹೋದರು. ಈ ವೇಳೆ ಗಿಡಮೂಲಿಕೆಗಳನ್ನು ಆಯ್ದುಕೊಳ್ಳುತ್ತಾ ಹಾಡುತ್ತಿದ್ದ ಹುಡುಗಿಯನ್ನು ಕಂಡು ಮೋಹಿತರಾಗಿ ಆಕೆಯ ಜೊತೆ ವಿವಾಹ ಮಾಡಿಕೊಂಡು ಅಲ್ಲಿಯೇ ಬಾಳಿದರು. ಅವರು ರಾಜನ ಆಸ್ಥಾನವನ್ನು ತೊರೆದು ಬಂದಿದ್ದರಿಂದ ಬಡತನದ ಬದುಕನ್ನು ನಡೆಸುವಂತಾಯಿತು. ಬಡತನ ತುಂಬಿದ ಇವರ ದಾಂಪತ್ಯ ಜೀವನದಲ್ಲಿ ಅವರಿಬ್ಬರ ಪ್ರೀತಿಯ ಸಾಕ್ಷಿಯಾಗಿ ಒಂದು ಗಂಡು ಮಗು ಜನಿಸಿತು. ಆದರೆ ಆ ಮಗು ಹುಟ್ಟು ಕುರುಡಾಗಿತ್ತು. ಮೊದಲೇ ಬಡತನದಲ್ಲಿದ್ದ ನೊಂದಿದ ಕುಟುಂಬಕ್ಕೆ ಈ ಆಘಾತವನ್ನು ಸಹಿಸಲಾಗಲಿಲ್ಲ. ಇದರಿಂದ ದಂಪತಿಗಳಿಗೆ ಮನಸ್ಸಿಗೆ ಬಹಳ ನೋವಾಗಿ ಆ ಮಗುವಿಗೆ ಹಾರ್ವೆ ಎಂದು ಹೆಸರಿಟ್ಟರು. ಹಾರ್ವೆ ಎಂದರೆ ಕೈ ಎಂಬ ಪದದ ಅರ್ಥ ಬರುತ್ತದೆ. ಇಷ್ಟು ನೋವು ತಿಂದ ಕುಟುಂಬಕ್ಕೆ ಇನ್ನೊಂದು ಆಘಾತ ಎದುರಾಯಿತು. ಹಾರ್ವೆ ಬರೀ 2 ವರ್ಷದ ಮಗುವಾಗಿದ್ದಾಗಲೇ ತಂದೆಯನ್ನು ಕಳೆದುಕೊಂಡರು. ಈ ವೇಳೆ ಅವರ ತಾಯಿಯೇ ಕಷ್ಟಪಟ್ಟು ಮಗುವನ್ನು ಬೆಳೆಸಿದಳು. ಹಾರ್ವೆ ಅವರಿಗೂ ಸಣ್ಣ ವಯಸ್ಸಿನಲ್ಲೇ ಸಂಗೀತದ ಮೇಲೆ ಆಸಕ್ತಿ ಇತ್ತು.
ಹೀಗಾಗಿ ಸಂಗೀತವನ್ನು ಅಭ್ಯಾಸ ಮಾಡುತ್ತಲೇ ಬೆಳೆಯತೊಡಗಿದರು. ತಾಯಿಯ ಅನಾರೋಗ್ಯದಿಂದಾಗಿ 7ನೇ ವಯಸ್ಸಿಗೆ ಕುಟುಂಬದ ಜವಾಬ್ದಾರಿ ಹೊತ್ತ ಹಾರ್ವೆ ಕೆಲಸಕ್ಕಾಗಿ ಪ್ರಯತ್ನ ಮಾಡಿದರು. ಆದರೆ ಕುರುಡರಾಗಿದ್ದ ಅವರಿಗೆ ನಡೆಯುವುದು ಕಷ್ಟ ಆಗುತ್ತಿತ್ತು. ಅದರಿಂದ ಎಷ್ಟೇ ಪ್ರಯತ್ನ ಮಾಡಿದರೂ ಕೆಲಸ ಸಿಗದೆ ಹೋದಾಗ ತಂದೆ ತಾಯಿಯಿಂದ ರಕ್ತಗತವಾಗಿ ಬಳುವಳಿಯಾಗಿ ಬಂದಿದ್ದ ಸಂಗೀತವನ್ನು ಬಳಸಿ ಜನರ ಮುಂದೆ ಹಾಡಿ ಹಣ ಸಂಪಾದನೆ ಮಾಡಿದರು. ಈ ಸಮಯದಲ್ಲಿ ಅವರು ನಡೆಯಲು ಎಲ್ಲಿಂದಲೋ ಬಂದ ನಾಯಿಯೊಂದು ಸಹಾಯ ಮಾಡುತ್ತಿತ್ತು. ಚಿಕ್ಕ ವಯಸ್ಸಿನ ಮಗ ಮನೆಯ ಜವಾಬ್ದಾರಿ ಹೊತ್ತುಕೊಂಡು ಕಷ್ಟಪಡುವುದನ್ನು ನೋಡಲಾಗದ ತಾಯಿ ಅವರ ಜವಾಬ್ದಾರಿಯನ್ನು ಒಬ್ಬ ಕ್ರೈಸ್ತ ಸನ್ಯಾಸಿಯ ಕೈಗೆ ನೀಡಿ ತಾನು ಸಹ ಸನ್ಯಾಸಿಯಾದಳು. ಹಾರ್ವೆ ಇಲ್ಲಿ ತಮ್ಮ ವಿದ್ಯಾಭ್ಯಾಸ ಆರಂಭ ಮಾಡಿದರು. ಓದಿನಲ್ಲಿ ಮುಂದಿದ್ದ ಹಾರ್ವೆ ಅಲ್ಲಿದ್ದ ಎಲ್ಲರಿಗೂ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದ. ಅವರ ನಡತೆ, ವಿನಯತೆ ಎಲ್ಲವೂ ಜನರನ್ನು ಸೆಳೆಯುತ್ತಿತ್ತು. ಇದೇ ರೀತಿ ಸನ್ಯಾಸಿ ಮಠದಲ್ಲಿನ ಪ್ರಶಾಂತ ವಾತಾವರಣ, ಅಲ್ಲಿನವರ ಪರಿಶುದ್ಧ ಬದುಕು, ಭಕ್ತಿಮಯ ಜೀವನ ಎಲ್ಲವೂ ಹಾರ್ವೆಯವರನ್ನು ಬಹಳವಾಗಿ ಸೆಳೆಯಿತು. ಹೀಗಾಗಿ ಅವರು ಸಹ ಸನ್ಯಾಸಿ ಬದುಕನ್ನು ಆಯ್ದುಕೊಂಡು ಬಾಳಿದರು. ಹಲವು ವರ್ಷಗಳ ಕಾಲ ಸನ್ಯಾಸಿಯಾಗಿ ಜೀವನ ನಡೆಸಿದ ಬಳಿಕ ಆ ಮಠದ ಮುಖ್ಯಸ್ಥರ ಸಾವಿನ ನಂತರ ಆ ಸ್ಥಾನವನ್ನು ಹಾರ್ವೆ ವಹಿಸಿಕೊಂಡರು ಹಾಗೂ ಸನ್ಯಾಸಿ ಬದುಕನ್ನು ನಡೆಸಲು ಮನಸ್ಸು ಮಾಡಿದ ಹಲವಾರು ಜನರಿಗೆ ಸೂಕ್ತವಾದ ರೀತಿಯ ತರಬೇತಿ, ಉತ್ತಮ ಶಿಕ್ಷಣ ಎಲ್ಲವನ್ನು ಕೊಟ್ಟು ತಯಾರು ಮಾಡಿದರು. ಈ ವೇಳೆ ಹಾರ್ವೆ ಅವರಿಗೆ ಯಾಜಕ ದೀಕ್ಷೆ ಸ್ವೀಕರಿಸುವಂತೆ ಧರ್ಮಾಧ್ಯಕ್ಷರು ಪ್ರೇರಣೆ ನೀಡಿದರು. ಆದರೆ ಅದನ್ನು ನಯವಾಗಿ ತಿರಸ್ಕಾರ ಮಾಡಿದ ಹಾರ್ವೆ ತಮ್ಮ ಸನ್ಯಾಸಿ ಬದುಕಿನಲ್ಲಿಯೇ ತೃಪ್ತಿ ಕಂಡರು. ಬರೀ ಸನ್ಯಾಸಿ ಆಗಿರದ ಹಾರ್ವೆ ಉತ್ತಮ ಪ್ರವಚನಕಾರರೂ ಆಗಿದ್ದರು. ಅವರು ಮಾತನಾಡಲು ಆರಂಭ ಮಾಡಿದರೆ ಸುತ್ತಲೂ ಇದ್ದ ಪ್ರಾಣಿ ಪಕ್ಷಿ ಕೀಟಗಳೆಲ್ಲ ಮೌನವಾಗಿ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದವು. ಜೊತೆಗೆ ಅವರಿಗೆ ರೋಗಿಗಳನ್ನು ಗುಣಪಡಿಸುವ ಅದ್ಭುತ ಶಕ್ತಿ ಇತ್ತು. ಸಂಗೀತದ ಜೊತೆಗೆ ಅವರು ಕೃಷಿಯನ್ನು ಬಹಳ ಪ್ರೀತಿಸುತ್ತಿದ್ದರು. ತಮ್ಮ ಬಿಡುವಿನ ವೇಳೆಯಲ್ಲಿ ಮಠಕ್ಕೆ ಸೇರಿದ ಕೃಷಿ ಭೂಮಿಯಲ್ಲಿ ಬೆಳೆ ಬೆಳೆಯುತ್ತಿದ್ದರು. ಇದೇ ರೀತಿ ಅವರೊಮ್ಮೆ ತಮ್ಮ ಜಾನುವಾರು ಬಳಸಿ ಹೊಲ ಹೊತ್ತು ವಿಶ್ರಾಂತಿ ಪಡೆಯುತ್ತಿದ್ದಾಗ ಎಲ್ಲಿಂದಲೋ ಬಂದ ತೋಳವೊಂದು ಅವರ ನೇಗಿಲಿಗೆ ಕಟ್ಟಿದ ಜಾನುವಾರಿನ ಮೇಲೆ ದಾಳಿ ಮಾಡಿ ಕೊಂದು ಹಾಕಿತು. ಈ ವೇಳೆ ತೋಳದ ಬಳಿ ಹೋದ ಹಾರ್ವೆ ಅದಕ್ಕೆ ಬುದ್ಧಿವಾದ ಹೇಳಿದರು. ಈ ವೇಳೆ ತನ್ನ ತಪ್ಪು ಅರಿತ ಆ ತೋಳ ಹಾರ್ವೆಯವರ ನೇಗಿಲನ್ನು ತಾನು ಹೊತ್ತುಕೊಂಡು ನೆಲ ಒತ್ತಿತ್ತು. ಅಲ್ಲದೆ ಸಾಧು ಪ್ರಾಣಿಯಾಗಿ ಬದಲಾಗಿ ಹಸುಗಳ ರೀತಿಯಲ್ಲಿ ಹುಲ್ಲು ತಿಂದು ಅವುಗಳ ಜೊತೆಗೆ ಕೊಟ್ಟಿಗೆಯಲ್ಲೇ ಬಾಳಿತು. ಈ ರೀತಿ ಸನ್ಯಾಸಿ ಬದುಕನ್ನು ಬಾಳಿದ ಹಾರ್ವೆ 556ರಲ್ಲಿ ತೀರಿಕೊಂಡರು. ಆಗ ಅವರ ವಯಸ್ಸು 35 ವರ್ಷ. ಅವರ ಸಾವಿನ ಸಮಯದಲ್ಲಿ ಅವರ ಮಠದ ಹೊರಗೆ ದೇವದೂತರು ಹಾಡುತ್ತಾ ಅವರನ್ನು ಸ್ವರ್ಗ ಸಾಮ್ರಾಜ್ಯಕ್ಕೆ ಸ್ವಾಗತ ಕೊಡುತ್ತಿದ್ದರು. ಈ ವೇಳೆ ದೂತರ ಗಾಯನವನ್ನು ಅಲ್ಲಿದ್ದ ಜನ ಕೇಳಿಸಿಕೊಂಡಿದ್ದರು. ಇನ್ನು ಕೆಲವರು ಅವರು 575ರಲ್ಲಿ ಮರಣಿಸಿರಬಹುದು ಎಂದು ನಂಬುತ್ತಾರೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಜೂನ್ 17ರಂದು ಆಚರಣೆ ಮಾಡುತ್ತದೆ. ಇವರನ್ನು ಅಂಧರ ಮತ್ತು ಕಣ್ಣಿನ ಸಮಸ್ಯೆ ಹೊಂದಿರುವವರ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಬ್ರಿಟನ್ ಭಾಗದಲ್ಲಿ ಈಗಲೂ ಸಂತ ಹಾರ್ವೆ ಅವರಿಗೆ ವಿಶೇಷ ಗೌರವವಿದೆ. ಹಾಗಾಗಿಯೇ ಬಹಳಷ್ಟು ಜನ ತಮಗೆ ಹುಟ್ಟಿದ ಗಂಡು ಮಗುವಿಗೆ ಹಾರ್ವೆ ಎಂದೇ ಹೆಸರಿಡುತ್ತಾರೆ. ಹುಟ್ಟಿನಿಂದಲೇ ದೈಹಿಕ ಹಾಗೂ ಮಾನಸಿಕ ಸಮಸ್ಯೆ ಹೊಂದಿರುವವರ ಒಳಿತಿಗಾಗಿ ಪ್ರಾರ್ಥಿಸಲು ನಮಗೆ ಶುದ್ಧ ಮನಸ್ಸು ನೀಡುವಂತೆ ಸಂತ ಹಾರ್ವೆ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.